ದೊಂದು ಭಾರೀ ಕುತೂಹಲ ಸೃಷ್ಟಿಸುವ ಸಂಗತಿಯಾಗಿದೆ. ಕನ್ನಡದ ಮೇರು ನಟ vishnuvardhan ಅವರು 1982-83ರಲ್ಲಿ ತಮಿಳುನಾಡಿನ ಅಂದಿನ ಮುಖ್ಯಮಂತ್ರಿ ಎನ್.ಜಿ. ರಾಮಚಂದ್ರನ್ ಅವರನ್ನು ಭೇಟಿಯಾಗುವ ಸಂದರ್ಭ ಒದಗಿ ಬರುತ್ತದೆ. ಅಲ್ಲಿ ಎನ್ಜಿಆರ್ ಅವರು ನಟ vishnuvardhan ಅವರ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಾರೆ. ಅಷ್ಟೇ ಅಲ್ಲ, ಸಿನಿಮಾಗಳು ಮಾಡುತ್ತಿರುವ ದಾಖಲೆಗಳ ಬಗ್ಗೆಯೂ ಮಾತನಾಡುತ್ತಾರೆ. ಆ ಸಂದರ್ಭದಲ್ಲಿ ನಟ vishnuvardhan ಅವರಿಗೆ ಒಂದು ವಾಚ್ನ ಗಿಫ್ಟ್ ಆಗಿಯೂ ಕೊಡುತ್ತಾರೆ. ತಮಿಳುನಾಡಿನ ಒಬ್ಬರು ಸಿಎಂ ಕರ್ನಾಟಕದ ಒಬ್ಬರು ನಟರಿಗೆ ಹೀಗೆ ಒಂದು ಗಿಫ್ಟ್ ಕೊಡುತ್ತಾರೆ ಎಂದರೆ ಯಾರೇ ಆಗಿರಲಿ ಆ ನಟ ಅದೆಷ್ಟು ದೊಡ್ಡ ಸಾಧನೆ ಮಾಡಿರಬೇಕು ಅಲ್ಲವೇ? ಹಾಗೇ ಆಗಿದೆ. ಆ ಗಿಫ್ಟನ್ನು ಪಡೆದುಕೊಂಡಿದ್ದ ನಟ vishnuvardhan ಅವರು ತುಂಬಾ ಜೋಪಾನವಾಗಿ ಇಟ್ಟಿರುತ್ತಾರೆ. 1986ನಲ್ಲಿ ನಟ shivaraj kumar ಹಾಗೂ ಸುಧಾರಾಣಿ ಜೋಡಿ ನಟಿಸಿದ್ದ ಆನಂದ್ ಸಿನಿಮಾ ಬಿಡುಗಡೆಯಾಗಿ ದೊಡ್ಡ ಓಪನಿಂಗ್ ಪಡೆದುಕೊಳ್ಳುತ್ತದೆ. ಥಿಯೇಟರ್ನಲ್ಲಿ 35 ವಾರ ಅಂದರೆ 245 ದಿನಗಳನ್ನು ಪೂರೈಸುತ್ತದೆ. ಅಷ್ಟೇ ಅಲ್ಲ, ಆ ವರ್ಷದಲ್ಲಿ ಆನಂದ್ ಚಿತ್ರವು ಅತಿ ಹೆಚ್ಚಿನ ಕಲೆಕ್ಷನ್ ಮಾಡಿರುವ ಚಿತ್ರವಾಗಿ ದಾಖಲೆ ನಿರ್ಮಿಸಿರುತ್ತದೆ. ಆ ಸಿನಿಮಾ ಮೂಲಕ ಅತಿ ಕಡಿಮೆ ಅವಧಿಯಲ್ಲಿ ನಟ shivaraj kumar ಅವರು ಬಹಳಷ್ಟು ಅಭಿಮಾನಿಗಳನ್ನು ಅದೊಂದೇ ಚಿತ್ರದ ಮೂಲಕ ಸಂಪಾದಿಸಿಕೊಂಡಿರುತ್ತಾರೆ. ಆನಂದ್ ಚಿತ್ರದ ಯಶಸ್ಸು ನಟ shivaraj kumar ಹಾಗೂ ಡಾ ರಾಜ್ಕುಮಾರ್ ಫ್ಯಾಮಿಲಿಗೆ ಅದೆಷ್ಟು ಸಂತೋಷ ಕೊಡುತ್ತೋ ಅಷ್ಟೇ ಸಂತೋಷವನ್ನು ನಟ vishnuvardhan ಅವರಿಗೂ ಕೊಡುತ್ತೆ. ತಮಗೆ ತಮಿಳುನಾಡು ಸಿಎಂ ಗಿಫ್ಟ್ ಕೊಟ್ಟಿದ್ದ ವಾಚ್ ಅನ್ನು ನಟ vishnuvardhan ಅವರು ನಟ shivaraj kumar ಅವರಿಗೆ ಕೊಟ್ಟು ಅವರನ್ನು ಗೌರವಿಸುತ್ತಾರೆ. ತಮಗೆ ಬಂದಿರುವ ಗಿಫ್ಟ್ ಅನ್ನು ಇನ್ನೊಬ್ಬರಿಗೆ ಕೊಟ್ಟು ಕೊಡುತ್ತಾರೆ ಎಂದರೆ ಅವರನ್ನು ವಿಷ್ಣು ಅವರು ಅದೆಷ್ಟು ಪ್ರೀತಿಸುತ್ತಾರೆ, ಗೌರವಿಸುತ್ತಾರೆ ಎಂಬುದು ಅರ್ಥವಾಗುತ್ತದೆ. ಆನಂದ್ ಚಿತ್ರದ ಬಳಿಕ shivaraj kumar ಹಾಗೂ ಸುಧಾರಾಣಿ ಜೋಡಿಯೇ ಮನಮೆಚ್ಚಿದ ಹುಡುಗಿ ಚಿತ್ರದಲ್ಲೂ ಕಾಣಿಸಿಕೊಂಡು ಮತ್ತೆ ಯಶಸ್ಸು ಪಡೆಯುತ್ತಾರೆ. ಆ ಸಮಯದಲ್ಲಿ ಕೂಡ ನಟ vishnuvardhan ಅವರು ಹೋಗಿ shivaraj kumar ಅವರನ್ನು ಭೇಟಿಯಾಗಿ ಸಂತಸ ವ್ಯಕ್ತಪಡಿಸುತ್ತಾರೆ. ಹೀಗೆ ಸಾಗುತ್ತದೆ shivaraj kumar ಹಾಗೂ vishnuvardhan ಅವರಿಬ್ಬರ ಆತ್ಮೀಯ ಸಂಬಂಧ. ಈ ಮೂಲಕ ನಟ vishnuvardhan ಹಾಗೂ ಡಾ ರಾಜ್ಕುಮಾರ್ ಫ್ಯಾಮಿಲಿ ಅಂದು ಪರಸ್ಪರರ ಯಶಸ್ಸನ್ನು ಗೌರವಿಸುತ್ತಿದ್ದರು. ಗಿಫ್ಟ್ ಕೊಡುವುದು, ಪಡೆದುಕೊಳ್ಳುವುದರ ಮೂಲಕ ಹಂಚಿಕೊಳ್ಳುತ್ತಿದ್ದರು ಎನ್ನಲಾಗಿದೆ. ದೊಂದು ಭಾರೀ ಕುತೂಹಲ ಸೃಷ್ಟಿ. ಕನ್ನಡದ ನಟ darshan ಅವರು ಹಿರಿಯ ಮೇರು ನಟ vishnuvardhan ಬಗ್ಗೆ ಮಾತನಾಡಿದ್ದ ವಿಡಿಯೋವೊಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ. E bandhana ಚಿತ್ರದಲ್ಲಿ ನಟರಾದ darshan ಹಾಗೂ vishnuvardhan ಒಟ್ಟಿಗೆ ನಟಿಸಿದ್ದರು.
ಹಾಗಿದ್ರೆ ನಟ darshan ಅಂದು ವಿಷ್ಣು ಅವರ ಬಗ್ಗೆ ಅದೇನು ಹೇಳಿದ್ದರು ಗೊತ್ತಾ? ಇಲ್ಲಿದೆ ನೋಡಿ ಮಾಹಿತಿ. ನಾನು ವಿಷ್ಣು ಸರ್ನ ತುಂಬಾ ಮೇಲ್ಮಟ್ಟದಲ್ಲಿ ನೋಡ್ತೀನಿ. ಯಾಕಂತಂದ್ರೆ ನಮ್ಮಲ್ಲಿ ಸೂಟ್ಗಳನ್ನು ಎಲ್ಲರೂ ಹಾಕ್ತಾರೆ. ಆದ್ರೆ ಅವರಿಗೆ ಮ್ಯಾಚ್ ಆದಷ್ಟು ಬೇರೆ ಯಾರಿಗೂ ಆಗಲ್ಲ. ವಿಷ್ಣು ಸರ್ ವರ್ಕಿಂಗ್ ಸ್ಟೈಲ್ ಇದೆಲ್ಲ ಅದು ಅಮೇಜಿಂಗ್. ಅವರೆಷ್ಟು ಸೀನಿಯರ್ ಆದ್ರೂ ತುಂಬಾ ಯಂಗ್ ಆಗಿ ಕಾಣಿಸ್ತಾರೆ. ಅವರ ಪಕ್ಕದಲ್ಲಿ ನಿಂತ್ರೆ ನಾನೇ ಸ್ವಲ್ಪ ವಯಸ್ಸಾದವರ ತರ ಕಾಣಿಸ್ತೀನಿ ಅಂತ ಒಳ್ಳೆ ಸ್ಟ್ರಕ್ಚರ್ ಹೊಂದಿದ್ದಾರೆ. ಅವರೆಲ್ಲ ಲೆಜೆಂಡ್ಸ್. ಅವರ ಬಗ್ಗೆ ನಾವೆಲ್ಲ ಮಾತಾಡೋದು ಹಾಗಿರ್ಲಿ, ಉಸಿರಾಡೋ ಹಾಗೂ ಇಲ್ಲ. ಅವರು ಎಲ್ಲೇ ಹೋಗೋದಾದ್ರೂ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ರು. ಸರಿಯಾದ ಟೈಮಲ್ಲಿ ಇರಬೇಕಾದ ಜಾಗದಲ್ಲಿ ಇರ್ತಾ ಇದ್ರು. ಟೈಮ್ ಹೇಳಿ, ಆ ಟೈಮ್ಗೆ ನಾನು ಇರ್ತೀನಿ ಅಲ್ಲಿ ಅಂತ ಹೇಳ್ತಾ ಇದ್ರು. ಯಾವತ್ತೂ ಅವರು ಟೈಮ್ ಮೇಂಟೈನ್ ಮಾಡ್ತಾ ಇದ್ರು. ಶೂಟಿಂಗ್ ಇರ್ಲಿ, ಫಂಕ್ಷನ್ ಇರ್ಲಿ, ಟೈಮ್ಗೆ ಸರಿಯಾಗಿ ಬರೋರು. ವಿಷ್ಣು ಸರ್ ಜೊತೆ ನಾನು ನಟನೆ ಮಾಡೋ ಟೈಮಲ್ಲಿ ನಾನು ಹೇಳಿದ್ದು ಕೂಡ ನನಗಿನ್ನೂ ನೆನಪಿದೆ. ವಿಷ್ಣು ಸರ್ ಎಷ್ಟೊತ್ತಿಗೆ ಬರ್ತಾರೆ ಹೇಳಿ, ಅದಕ್ಕಿಂತ ಮೊದಲು ನಾನಿರ್ತೀನಿ ಅಂದಿದ್ದೆ. ನಾನು ಆಗ ಜೈ ಜಗದೀಶ್ ಅವರಿಗೆ, ಅಪ್ಪಾಜಿ ಎಷ್ಟು ಹೊತ್ತಿಗೆ ಬರ್ತಾರೆ ಅಂತ ಹೇಳ್ಬಿಡಿ ನಂಗೆ. ಅವರು ಬೆಳಿಗ್ಗೆ 8 ಗಂಟೆಗೆ ಬರ್ತಾರೆ ಅಂದ್ರೆ ಹೇಳ್ಬಿಡಿ, ನಾನು 7:30ಗೆ ಇಲ್ಲಿ ಬಂದಿರ್ತೀನಿ. ಯಾಕಂದ್ರೆ ಅವರು ಬರೋಕು ಮೊದ್ಲೇ ನಾವು ಇರ್ಬೇಕು ಅಲ್ಲಿ. darshan ನೀನು ಮಧ್ಯಾಹ್ನ ಬಂದ್ರೆ ಸಾಕು ಅಂದ್ರೆ, ಇಲ್ಲ ಅವ್ರು ಬರೋದು ಎಷ್ಟೊತ್ತಿಗೆ ಹೇಳಿ, ಮಧ್ಯಾಹ್ನ ತನಕ ಕೂತಿರೋದಾದ್ರೂ ಓಕೆ, ಅವ್ರು ಬರೋಕು ಮೊದ್ಲು ನಾನು ಬರ್ತೀನಿ. ಅದು ನಾವು ಅವರಂತ ಹಿರಿಯರಿಗೆ, ಮೇರು ಕಲಾವಿದರಿಗೆ ಕೊಡುವಂತ ಗೌರವ ಎಂದಿದ್ದರು ನಟ darshan. ಒಟ್ಟಿನಲ್ಲಿ ನಟ darshan ಅವರು ತಮ್ಮ ಹಳೆಯ ಸಂದರ್ಶನವೊಂದರಲ್ಲಿ ನಟ vishnuvardhan ಬಗ್ಗೆ ಮೇಲಿನಂತೆ ಹೇಳಿದ್ದರು. ಜೈ ಜಗದೀಶ್ ನಿರ್ಮಾಣದ ಈ ಬಂಧನ ಚಿತ್ರದಲ್ಲಿ ನಟ darshan ಅವರು ಸಾಹಸ ಸಿಂಹ ಖ್ಯಾತಿಯ ನಟ vishnuvardhan ಅವರೊಂದಿಗೆ ನಟಿಸಿದ್ದರು. vishnuvardhan ಜಯಪ್ರದ ಜೋಡಿಯ ಈ ಬಂಧನ ಚಿತ್ರದಲ್ಲಿ ನಟ darshan ಅವರು ಮುಖ್ಯ ಪಾತ್ರವೊಂದನ್ನು ನಿರ್ವಹಿಸಿದ್ದರು. ಈ ಚಿತ್ರದಲ್ಲಿ ಮೊಟ್ಟಮೊದಲ ಬಾರಿಗೆ ನಟ darshan ಹಿರಿಯ ಹಾಗೂ ಮೇರು ಕಲಾವಿದರಾದ vishnuvardhan ಹಾಗೂ ಜಯಪ್ರದ ಅವರೊಂದಿಗೆ ತೆರೆ ಹಂಚಿಕೊಂಡಿದ್ದಾರೆ.